ಬದುಕುವ ಕಲೆ. ಜಪಾನ್ ದೇಶದ ಒಂದು ಜನಪದ ಕತೆ. ಓರ್ವ ಆಗರ್ಭ ಸಿರಿವಂತ. ಯಾವುದಕ್ಕೂ ಕೊರತೆ ಇರಲಿಲ್ಲ. ಪ್ರವಾಸಕ್ಕೆ ಹೋಗಿದ್ದ. ಆತ ಒಂದು ದಿನ ತನ್ನ ಊರಿಗೆ ಮರಳುತ್ತಿದ್ದ. ಮಾರ್ಗ ಮಧ್ಯದಲ್ಲಿ ಸುಂದರ ಮೂರ್ತಿಯೊಂದು ಕಂಡಿತು. ತಕ್ಷಣ ಕೆಳಗಿಳಿದು ನೋಡುತ್ತಾನೆ. ಅದು ಸುವರ್ಣದ ಮೂರ್ತಿಯಾಗಿತ್ತು. ಸಿರಿವಂತನ ಸಂತಸಕ್ಕೆ ಪಾರವೇ ಇರಲಿಲ್ಲ. ಮೂರ್ತಿಯನ್ನೆತ್ತಿಕೊಂಡು ಮನೆಗೆ ಬಂದ. ಮನೆಯವರಿಗೂ ಸಂತೋಷವಾಯಿತು. ಸುತ್ತಮುತ್ತಲಿನವರೆಲ್ಲ ಬಂದು ಎಂಥ ಭಾಗ್ಯವಂತರಿವರು ಎಂದು ಕೊಂಡಾಡಿದರು. ಮನೆಯ ತುಂಬ ಹಬ್ಬದ ಸಂಭ್ರಮವಿದ್ದರೆ ಯಜಮಾನ ಮಾತ್ರ ಮೂಲೆ ಹಿಡಿದು ಮುಖ ಸಪ್ಪೆ ಮಾಡಿಕೊಂಡು ಕುಳಿತಿದ್ದ. ಯಾರೋ ಕೇಳಿದರು, ಇದು ಸಂತಸದ ಸಂದರ್ಭದಲ್ಲಿ ನೀನೇಕೆ ಹೀಗೆ ಕುಳಿತಿರುವೆ ಯಜಮಾನ? ನೀವೆಲ್ಲ ದಡ್ಡರು, ಇದು ಸಂತಸದ ಕ್ಷಣವಲ್ಲ ಎಂದ. ಜನ ಏಕೆಂದು ಪ್ರಶ್ನಿಸಿದಾಗ, ಇದು ಸಂತಸದ ಸಂಗತಿಯಲ್ಲ. ಆ ಮೂರ್ತಿಯ ಕೆಳಗೆ ಬರೆದಿರುವುದನ್ನು ಓದಿದರೆ ದುಃಖದ ಏಕೆಂದು ತಿಳಿಯುತ್ತದೆ ಎಂದ. ಜನರೆಲ್ಲ ಏನು ಬರೆದಿದ್ದಾರೆಂದು ನೋಡಿದರು. ಅದರ ಕೆಳಗೆ ಇದು ಬುದ್ಧನ ಹದಿನಾಲ್ಕನೇ ಚಿನ್ನದ ಮೂರ್ತಿ ಎಂದು ಬರೆದಿತ್ತು. ಇದರಲ್ಲಿ ದುಃಖವೇನು ಬಂತು ಎಂದರು ಜನ. ಅದಕ್ಕೆ ನಾನು ನಿಮ್ಮನ್ನು ದಡ್ಡರೆಂದು ಕರೆದದ್ದು. ಹದಿನಾಲ್ಕನೇ ಚಿನ್ನದ ಮೂರ್ತಿ ನನಗೆ ಸಿಕ್ಕಿದೆ. ನಾನು ಇಂತಹ ಹದಿಮೂರು ಚಿನ್ನದ ಮೂರ್ತಿಗಳನ್ನು ಕಳೆದುಕೊಂಡಂತಾಗಲಿಲ್ಲವೇ ಎಂದ ಯಜಮಾನ. ಜನರಿಗೆ ಆ ಮಾತು ಕೇಳಿ ನಗಬೇಕೋ ಅಳಬೇಕೋ ತಿಳಿಯಲಿಲ್ಲ. ಹೀಗೆ ಮನುಷ್ಯನು ಏನೆಲ್ಲ ಇದ್ದೂ ಬದುಕುವ ಕಲೆ ಇಲ್ಲದಕ್ಕೆ ದುಃಖಿಯಾಗಿದ್ದಾನೆ. ನಾವು ಇರುವುದರಲ್ಲಿ ಸಂತಸ ಪಡದೆ ಇಲ್ಲದರ ಬಗ್ಗೆ ಚಿಂತಿಸಿ ಮರುಗುತ್ತಿದ್ದೇವೆ. ಇದರಿಂದ ಸ್ವರ್ಗ ಸದೃಶವಾಗಬೇಕಿದ್ದ ಬದುಕು ನರಕ ಸದೃಶವಾಗಿದೆ. ನಮ್ಮ ಜೀವನದಲ್ಲಿ ನಮಗಿಂತ ದೊಡ್ಡವರನ್ನೇ ನೋಡುತ್ತೇವೆ. ಅದುವೇ ದುಃಖಕ್ಕೆ ಕಾರಣ. ನಮ್ಮ ವಾಸಕ್ಕೆ ಒಂದು ಮನೆಯಿದೆ ಎಂದು ಸಂತೋಷ ಪಡದೆ ಮನೆ ಮೇಲೆ ಮನೆ ಕಟ್ಟಿದವರನ್ನು ನೋಡಿ ಕೊರಗುತ್ತೇವೆ. ಗುಡಿಸಲಲ್ಲಿ ವಾಸ ಮಾಡುವವರಿಗಿಂತ ನಾವು ಚೆನ್ನಾಗಿದ್ದೇವೆ ಎಂದು ಅರಿತರೆ ಸಮಾಧಾನ ಸಿಗುತ್ತದೆ. ನಮ್ಮನ್ನು ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡಿಕೊಳ್ಳುವುದನ್ನು ಬಿಟ್ಟಾಗ ಬದುಕಿನಲ್ಲಿ ಶಾಂತಿ ನೆಲೆಸುವುದು. ಇದುವೇ ಬದುಕುವ ಕಲೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.